ಹಾಯ್, ನಾನು ನಿಮ್ಮ ಸುಮಿತ್ರಾ. ಇದು Moonlight ಎಜುಕೇಷನಲ್ ಕ್ಲಾಸ್. ಇಂದು ನಾವು ಮೆಸೊಪೊಟೇಮಿಯಾ ನಾಗರಿಕತೆಯ ಕುರಿತು ಅಧ್ಯಯನವನ್ನು ಮಾಡೋಣ. ಈ 10 ಪ್ರಶ್ನೆಗಳಲ್ಲಿ ನೀವು ಇಡೀ ಒಂದು ಮೆಸೊಪೊಟೇಮಿಯಾ ನಾಗರಿಕತೆಯನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಬಹುದು. ಆದ್ದರಿಂದ ಈ 10 ಪ್ರಶ್ನೆಗಳನ್ನು ದಯವಿಟ್ಟು ಲಕ್ಷ್ಯ ಕೊಟ್ಟು ಕೇಳಬೇಕು. ಎಸ್, ಮೊದಲನೇ ಪ್ರಶ್ನೆ, ಮೆಸೊಪೊಟೇಮಿಯಾ ಯಾವ ಎರಡು ನದಿ ಕಣಿವೆಗಳ ನಡುವೆ ಬೆಳೆದು ಬಂದಿದೆ? ಮೆಸೊಪೊಟೇಮಿಯಾ ನಾಗರಿಕತೆ ಯಾವುದೇ ಒಂದು ನಾಗರಿಕತೆ ಬೆಳೆದು ಬರಲಿಕ್ಕೆ ಅದು ನದಿ ಬಯಲಿನಲ್ಲೇ ಬೆಳೆದು ಬಂದಿರುತ್ತೆ. ಈ ಒಂದು ಮೆಸೊಪೊಟೇಮಿಯಾ ನಾಗರಿಕತೆ ಬೆಳೆದು ಬರಲಿಕ್ಕೆ ಯಾವ ಎರಡು ನದಿಗಳು ಕಾರಣವಾಗಿವೆ? ನೈಲ್ ಮತ್ತು ಅಮೆಜಾನ್, ಯೂಫ್ರೆಟಿಸ್ ಮತ್ತು ಟೈಗ್ರಿಸ್, ಯಮುನಾ ಮತ್ತು ಗಂಗಾ, ದಾಮೋದರ್ ಮತ್ತು ನರ್ಮದಾ. ಎಸ್, ಯೂಫ್ರೆಟಿಸ್ ಮತ್ತು ಟೈಗ್ರೀಸ್ ಅನ್ನುವಂಥ ಎರಡು ನದಿಗಳ ಒಂದು ಕಣಿವೆಗಳ ನಡುವೆ ಈ ಒಂದು ನಾಗರಿಕತೆ ಬೆಳೆದು ಬಂದಿದೆ. 2 is right answer. Next question, Mesopotamia ನಾಗರಿಕತೆಯ ಬರವಣಿಗೆ ಲಿಪಿಗೆ ಏನೆಂದು ಕರೆಯುತ್ತಿದ್ದರು? ಮೆಸೊಪೊಟೇಮಿಯನ್ನರ ಒಂದು ಬರವಣಿಗೆ ಲಿಪಿಗೆ ಏನಂತ ಕರಿತಾ ಇದ್ರು? ಹಿರೋಗ್ಲಾಫಿಕ್ಸ್, ಕ್ಯೂನಿಫಾರ್ಮ್, ನೈಲ್, ಜಿಗ್ಗುರಾತ್. ಯಾರಿಗಾದರೂ ಉತ್ತರ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಸ್, ಕ್ಯೂನಿಫಾರ್ಮ್ ಅಂತ ಕರಿತಾ ಇದ್ರು. ಮೆಸೊಪೊಟೇಮಿಯಾ ನಾಗರಿಕತೆಯ ಬರವಣಿಗೆ ಲಿಪಿಗೆ ಕ್ಯೂನಿಫಾರ್ಮ್ ಅಂತ ಕರಿತಾ ಇದ್ರು. ಇನ್ನು ಹಿರೋಗ್ಲಾಫಿಕ್ಸ್ ಯಾರ ಒಂದು ಬರವಣಿಗೆ ಲಿಪಿ ಇದು? ಇದು ಈಜಿಪ್ಟಿಯನ್ನರ ಬರವಣಿಗೆ ಲಿಪಿಯಾಗಿತ್ತು. ಓಕೆ, ನೆಕ್ಸ್ಟ್ ಕ್ವಶನ್, ಮೆಸೊಪೊಟೇಮಿಯಾ ನಾಗರಿಕತೆಗೆ ಏನೆಂದ ಕರಿತಾ ಇದ್ರು? ಒಂದು ಈ ನಾಗರಿಕತೆಗೆ ಇನ್ನೊಂದು ಹೆಸರು ಏನು? ಬ್ಯಾಬಿಲೋನಿಯಾ ನಾಗರಿಕತೆ, ರೋಮ್ ನಾಗರಿಕತೆ, ಚೀನಾ ನಾಗರಿಕತೆ, ಅಮೇರಿಕಾ ನಾಗರಿಕತೆ. ಮೆಸೊಪೊಟೇಮಿಯಾ ನಾಗರಿಕತೆಗೆ ಬ್ಯಾಬಿಲೋನಿಯಾ ಅಂತ ಕೂಡ ಕರೀತಾ ಇದ್ರು. ಓಕೆ, ನೆಕ್ಸ್ಟ್ ಕ್ವಶನ್, ಬ್ಯಾಬಿಲೋನಿಯಾದಲ್ಲಿ ನಿರ್ಮಾಣವಾದ ತೂಗು ಉದ್ಯಾನವನ ಕಟ್ಟಿಸಿದವರು ಯಾರು? ತೂಗುವಂಥ ಉದ್ಯಾನವನವನ್ನು ನಿರ್ಮಾಣ ಮಾಡಿದವರು ಯಾರು ಬ್ಯಾಬಿಲೋನಿಯಾದಲ್ಲಿ? Alexander, Hammurabi, Nebuchadnezzar, Caesar. Nebuchadnezzar ಅನ್ನುವಂಥ ವ್ಯಕ್ತಿ ಬ್ಯಾಬಿಲೋನಿಯಾದಲ್ಲಿ ತೂಗು ಉದ್ಯಾನವನ್ನು ನಿರ್ಮಾಣ ಮಾಡಿದರು. 3 is the right answer. ನೆಬುಕಡ್ನೇಸರನು ತನ್ನ ಪತ್ನಿಯ ಸಂತೋಷಕ್ಕಾಗಿ ಬ್ಯಾಬಿಲೋನಿಯಾದ ತೂಗ ಉಯ್ಯಾಲೆಯನ್ನು ನಿರ್ಮಿಸಿದನು. ಅವನ ಪತ್ನಿ ಹೆಸರೇನು? ನೆಬುಕಡ್ನೇಸರ್ನ ಪತ್ನಿ ಹೆಸರೇನು? Phoenix, Sammu, Ramat, Amytis. Amytis is the right answer. ನೆಬುಕಡ್ನೇಸರ್ನು ತನ್ನ ಪತ್ನಿಯಾದ ಅಮೈಟಿಸನ ಒಂದು ಸಂತೋಷಕ್ಕಾಗಿ ಎಲ್ಲಿ ಬ್ಯಾಬಿಲೋನಿಯಾದಲ್ಲಿ ತೂಗು ಉದ್ಯಾನವನ್ನು ನಿರ್ಮಾಣ ಮಾಡುತ್ತಾನೆ. ಸುಮೇರಿಯನ್ನರು ಬೆಟ್ಟಗಳ ಮೇಲೆ ನಿರ್ಮಿಸಿದ ಆರಾಧನಾ ಸ್ಥಳಗಳನ್ನು ಏನೆಂದು ಕರೆಯುತ್ತಾರೆ? ಸುಮೇರಿಯನ್ನರು ಮೆಸೊಪೊಟೇಮಿಯಾ ನಾಗರಿಕತೆಯಲ್ಲಿ ಬಂದಿರುವ ಅಲೆಮಾರಿ ಜನಾಂಗದವರು. ಅವರು ಬೆಟ್ಟಗಳ ಮೇಲೆ ಆರಾಧನಾ ಅಂದ್ರೆ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದರು. ಅವುಗಳಿಗೆ ಏನಂತ ಕರೀತಾ ಇದ್ರು? ಜಿಗ್ಗುರತ್, ಫಿನಿಕ್ಸ್, ಸಮ್ಮು, ರಾಮತ್. ಏನು?
ಜಿಗ್ಗುರತ್ ಅಂತ ಕರೀತಾ ಇದ್ರು. ಆ ದೇವಸ್ಥಾನಗಳಿಗೆ, ಆರಾಧನಾ ಸ್ಥಳಗಳಿಗೆ ಜಿಗ್ಗುರತ್ ಅಂತ ಕರೀತಾ ಇದ್ರು. ನೆಕ್ಸ್ಟ್ ಕ್ವಶನ್, ಅಮೋರೈಟರ ಪ್ರಸಿದ್ಧ ದೊರೆ ಯಾರು? ಅಮೋರೈಟರ ಒಂದು ಪ್ರಸಿದ್ಧ ದೊರೆ ಯಾರಾಗಿದ್ದರು? Alexander, Hammurabi, Nebuchadnezzar, Caesar. Hammurabi, 2 is the right answer. ಅಮೋರೈಟರ ಪ್ರಸಿದ್ಧ ದೊರೆ ಹಮ್ಮುರಬಿ. ಮೆಸೊಪೊಟೇಮಿಯಾ ಜನರ ರಾಜಧಾನಿ ಯಾವುದಾಗಿತ್ತು? ಯಾವ ಒಂದು ನಗರವನ್ನು ಮೆಸೊಪೊಟೇಮಿಯನ್ನರು ಯನ್ನಾಗಿ ಮಾಡಿಕೊಂಡಿದ್ರು? Babylonia, Rome, China, America. Babylonia. Babylonia ಪ್ರದೇಶವನ್ನು ಮೆಸೊಪೊಟೇಮಿಯನ್ನರು ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ರು. ನೆಕ್ಸ್ಟ್ ಕ್ವಶನ್, ಹಮ್ಮುರಬಿಯ ಸಂಹಿತೆ, ಸಂಹಿತೆ ಅಂದರೆ ಕಾನೂನು ಏನಾಗಿತ್ತು? ನ್ಯಾಯಕ್ಕೆ ನ್ಯಾಯ, ಕಣ್ಣಿನ ಬದಲು ಕಣ್ಣು ಮತ್ತು ಹಲ್ಲಿನ ಬದಲು ಹಲ್ಲು, ಮುಯಿಗೆ ಮುಯಿ, ದ್ವೇಷಕ್ಕೆ ದ್ವೇಷ. ಯಾವುದು? ಕಣ್ಣಿನ ಬದಲು ಕಣ್ಣು ಮತ್ತು ಹಲ್ಲಿನ ಬದಲು ಹಲ್ಲು ಅನ್ನುವಂಥ ಒಂದು ಸಂಹಿತೆಯನ್ನು, ಕಾನೂನನ್ನು ಹಮ್ಮುರಬಿ ಜಾರಿಗೆ ತಂದಿದ್ರು. ಯಾವಾಗ? ಮೆಸೊಪೊಟೇಮಿಯಾ ನಾಗರಿಕತೆಯಲ್ಲಿ. 2 is the right answer. Hammurabi ಸಂಹಿತೆಯ ಶಿಲಾಶಾಸನವನ್ನು ಯಾವ ದೇಶದ ವಸ್ತು ಸಂಗ್ರಹಾಲಯದಲ್ಲಿ ಇಡಲಾಗಿದೆ? ಈ ಒಂದು ಸಂಹಿತೆಯ ಶಿಲಾಶಾಸನ ದೊರೆತಿದೆ. ಆ ಶಿಲಾಶಾಸನವನ್ನು ಯಾವ ದೇಶದ ಸಂಗ್ರಹಾಲಯದಲ್ಲಿ ಇಡಲಾಗಿದೆ? America, England, Paris, Japan. Yes, Paris ವಸ್ತು ಸಂಗ್ರಹಾಲಯದಲ್ಲಿ ಈ ಹಮ್ಮುರಬಿಯ ಒಂದು ಸಂಹಿತೆಯನ್ನು ನೀವು ನೋಡ್ಬೋದು. Okay, thank you all of you. Please watch my video and subscribe me. Thank you.